ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಬಯಲು. ಧರ್ಮಸ್ಥಳದಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ನಡೆಯಿತು. ಧರ್ಮಸ್ಥಳದ ಅಮೃತವರ್ಷಿಣಿ ಭವನದಲ್ಲಿ ನಡೆದಂತಹ ಸಮಾವೇಶ Belthangady ತಾಲೂಕಿನ ಜೈನ ಬಾಂಧವರ ಸಮಾವೇಶ ಇದು.
ಶಾಂತಿ ನೆಮ್ಮದಿ ಬದುಕು ಸಿಗಲಿ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಪತ್ನಿ ಹೇಮಾವತಿಯನ್ನ ಗೌರವಿಸಲಾಯಿತು.
ಕುಟುಂಬಸ್ಥರೆಲ್ಲರೂ ಬಹಳ ಸಂತೋಷಕರವಾಗಿರುವಂತಹ
ಧರ್ಮಾಧಿಕಾರಿ ಕುಟುಂಬಕ್ಕೆ ಸಮುದಾಯದಿಂದ ಗೌರವ ಸಲ್ಲಿಕೆ ಮಾಡಲಾಯಿತು ಧರ್ಮ ಸಂರಕ್ಷಣಾ ಸಮಾವೇಶದಲ್ಲಿ.
ಸುಮಾರು 580 ಲೆಕ್ಕ ಸಿಕ್ಕಿತ್ತು, ಮತ್ತು ಹೆಚ್ಚು ಬಂದಿದೆ. ಅದು ಗೊತ್ತಾಗಿದೆ.
ಎಸ್ಐಟಿ ತನಿಖೆ ಬಗ್ಗೆ ವೀರೇಂದ್ರ ಹೆಗ್ಗಡೆಯವರು ಮೌನ ಮುರಿದಿದ್ದಾರೆ. ಎಸ್ಐಟಿ ತನಿಖೆಯಲ್ಲಿ ಅನೇಕ ವಿಷಯಗಳು ಹೊರಗಡೆ ಬರ್ತಾ ಇದೆ. ಇವತ್ತು ನಮ್ಮವರೆಲ್ಲ ಇಲ್ಲಿಗೆ ಬಂದಿದ್ದೀರಿ, ನಮ್ಮ ಇಡೀ ಕುಟುಂಬ ಇಲ್ಲಿ ಹುಟ್ಟಿ ಪುಣ್ಯ ಮಾಡಿದೆ. ಈ ಕಾರಣದಿಂದ ನಿಮಗೆ ನಮ್ಮ ಮೇಲೆ ಪ್ರೀತಿ ಹೆಚ್ಚಾಯಿತು. ಇಷ್ಟು ದಿನ ಪ್ರೀತಿ ಇದ್ರೂ ಅದನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶ ಇರಲಿಲ್ಲ. ಎಸ್ಐಟಿಯಲ್ಲಿ ಅನೇಕ ವಿಷಯಗಳು ಹೊರಗಡೆ ಬರ್ತಾ ಇದೆ.
ಅಮೃತ ನದಿ ಕೂಡ ಅಮೃತ ಸಿಂಚನ
ಆ ಎಲ್ಲಾ ತನಿಖೆಯ ವಿಷಯಗಳು ನಮಗೆ ಪೂರಕವಾಗಿರಲಿ, ಮಂಜುನಾಥನ ಅನುಗ್ರಹ ಎಲ್ಲರ ಮೇಲೆ ಹೀಗೆ ಇರಲಿ ಅಂತ ವೀರೇಂದ್ರ ಹೆಗ್ಗಡೆಯವರು ಸಮಾವೇಶದಲ್ಲಿ ಮಾತಾಡಿದರು.
ಬೆಳಗಲಿ. ಪೂಜ್ಯರಿಗೆ ಖಂಡಿತವಾಗಿ ಶಾಂತಿ ನೆಮ್ಮದಿ ಬದುಕು ಸಿಗಲಿ. ಕುಟುಂಬಸ್ಥರೆಲ್ಲರೂ ಬಹಳ ಸಂತೋಷಕರವಾಗಿರುವಂತಹ ಸ್ವಾಮಿ ಭಗವಾನ್, ಚಂದ್ರನಾಥ ಸ್ವಾಮಿ ಭಗವಾನ್, ಅಣ್ಣಪ್ಪ ಸ್ವಾಮಿ, ವಿಶ್ವಧರ್ಮಿಗೆ ಸುಮಾರು 580 ಲೆಕ್ಕ ಸಿಕ್ಕಿತ್ತು, ಮತ್ತು ಹೆಚ್ಚು ಬಂದಿದೆ. ಅದು ಗೊತ್ತಾಗಿದೆ. ಯಾಕಂದ್ರೆ 80ಕ್ಕಿಂತ ಹೆಚ್ಚು
ಧರ್ಮಸ್ಥಳದ ಅಮೃತವರ್ಷಿಣಿ ಭವನದಲ್ಲಿ ನಡೆದಂತಹ ಸಮಾವೇಶ Belthangady ತಾಲೂಕಿನ ಜೈನ ಬಾಂಧವರ ಸಮಾವೇಶ ಇದು.
ಶಾಂತಿ ನೆಮ್ಮದಿ ಬದುಕು ಸಿಗಲಿ.
ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಪತ್ನಿ ಹೇಮಾವತಿಯನ್ನ ಗೌರವಿಸಲಾಯಿತು.
ಕುಟುಂಬಸ್ಥರೆಲ್ಲರೂ ಬಹಳ ಸಂತೋಷಕರವಾಗಿರುವಂತಹ
ಧರ್ಮಾಧಿಕಾರಿ ಕುಟುಂಬಕ್ಕೆ ಸಮುದಾಯದಿಂದ ಗೌರವ ಸಲ್ಲಿಕೆ ಮಾಡಲಾಯಿತು ಧರ್ಮ ಸಂರಕ್ಷಣಾ ಸಮಾವೇಶದಲ್ಲಿ.
ಸುಮಾರು 580 ಲೆಕ್ಕ ಸಿಕ್ಕಿತ್ತು, ಮತ್ತು ಹೆಚ್ಚು ಬಂದಿದೆ. ಅದು ಗೊತ್ತಾಗಿದೆ.
ಎಸ್ಐಟಿ ತನಿಖೆ ಬಗ್ಗೆ ವೀರೇಂದ್ರ ಹೆಗ್ಗಡೆಯವರು ಮೌನ ಮುರಿದಿದ್ದಾರೆ. ಎಸ್ಐಟಿ ತನಿಖೆಯಲ್ಲಿ ಅನೇಕ ವಿಷಯಗಳು ಹೊರಗಡೆ ಬರ್ತಾ ಇದೆ. ಇವತ್ತು ನಮ್ಮವರೆಲ್ಲ ಇಲ್ಲಿಗೆ ಬಂದಿದ್ದೀರಿ, ನಮ್ಮ ಇಡೀ ಕುಟುಂಬ ಇಲ್ಲಿ ಹುಟ್ಟಿ ಪುಣ್ಯ ಮಾಡಿದೆ. ಈ ಕಾರಣದಿಂದ ನಿಮಗೆ ನಮ್ಮ ಮೇಲೆ ಪ್ರೀತಿ ಹೆಚ್ಚಾಯಿತು. ಇಷ್ಟು ದಿನ ಪ್ರೀತಿ ಇದ್ರೂ ಅದನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶ ಇರಲಿಲ್ಲ. ಎಸ್ಐಟಿಯಲ್ಲಿ ಅನೇಕ ವಿಷಯಗಳು ಹೊರಗಡೆ ಬರ್ತಾ ಇದೆ.
ಅಮೃತ ನದಿ ಕೂಡ ಅಮೃತ ಸಿಂಚನ
ಆ ಎಲ್ಲಾ ತನಿಖೆಯ ವಿಷಯಗಳು ನಮಗೆ ಪೂರಕವಾಗಿರಲಿ, ಮಂಜುನಾಥನ ಅನುಗ್ರಹ ಎಲ್ಲರ ಮೇಲೆ ಹೀಗೆ ಇರಲಿ ಅಂತ ವೀರೇಂದ್ರ ಹೆಗ್ಗಡೆಯವರು ಸಮಾವೇಶದಲ್ಲಿ ಮಾತಾಡಿದರು.
ಬೆಳಗಲಿ. ಪೂಜ್ಯರಿಗೆ ಖಂಡಿತವಾಗಿ ಶಾಂತಿ ನೆಮ್ಮದಿ ಬದುಕು ಸಿಗಲಿ. ಕುಟುಂಬಸ್ಥರೆಲ್ಲರೂ ಬಹಳ ಸಂತೋಷಕರವಾಗಿರುವಂತಹ ಸ್ವಾಮಿ ಭಗವಾನ್, ಚಂದ್ರನಾಥ ಸ್ವಾಮಿ ಭಗವಾನ್, ಅಣ್ಣಪ್ಪ ಸ್ವಾಮಿ, ವಿಶ್ವಧರ್ಮಿಗೆ ಸುಮಾರು 580 ಲೆಕ್ಕ ಸಿಕ್ಕಿತ್ತು, ಮತ್ತು ಹೆಚ್ಚು ಬಂದಿದೆ. ಅದು ಗೊತ್ತಾಗಿದೆ. ಯಾಕಂದ್ರೆ 80ಕ್ಕಿಂತ ಹೆಚ್ಚು.
ಇದು Asianet news network ಪ್ರಸ್ತುತಿ.